ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿಯ ಚರ್ಚೆ ನಡೀತಾ ಇದೆ. ನಾಯಕತ್ವ ಬದಲಾವಣೆ ಕಾಂಗ್ರೆಸ್ ಅಲ್ಲಿ ಆಗತ್ತೆ ಅನ್ನುವಂಥ ಚರ್ಚೆಗಳು ಒಂದು ಕಡೆ ಸಾಗ್ತಾ ಇದ್ರೆ, ಮತ್ತೊಂದು ಕಡೆ ನವೆಂಬರ್ ಕ್ರಾಂತಿ ಚರ್ಚೆಯ ಹೊತ್ತಲ್ಲೇ DK Shivakumar ಪರವಾಗಿ ಶ್ರೀಗಳು ಬ್ಯಾಟಿಂಗ್ ಶುರು ಮಾಡಿದ್ದಾರೆ. ಡಿಕೆ ಶಿವಕುಮಾರ್ಗೆ ಸಿಎಂ ಪದವಿ ಸಿಗಲಿ ಅಂತ ಅವಧೂತ ವಿನಯ್ ಗುರೂಜಿ ಮಾತನಾಡಿದ್ದಾರೆ. ಡಿಸಿಎಂ ಡಿಕೆಶಿ ಆದಷ್ಟು ಬೇಗ ಸಿಎಂ ಆಗಲಿ ಅಂತ ಅವರು ಹೇಳಿದ್ದಾರೆ. ಗೌರಿ ಗದ್ದೆಯ ಅವಧೂತ ವಿನಯ್ ಗುರೂಜಿ ಮಾತನಾಡಿರೋದು, ಡಿಕೆ ಶಿವಕುಮಾರ್ಗೆ ಅಹಂಕಾರ ಇಲ್ಲ, ಡಿಕೆಶಿ ಮೋಸ ಇಲ್ಲದಂತ ವ್ಯಕ್ತಿ, ಇದ್ದಿದ್ದನ್ನ ಇದ್ದ ಹಾಗೆ ಹೇಳ್ತಾರೆ ಅವರು, ಅವರು ಮುಖ್ಯಮಂತ್ರಿ ಆಗ್ಲಿ ಅಂತ ಹಾಡಿ ಹೊಗಳಿದ್ದಾರೆ ವಿನಯ್ ಗುರೂಜಿ. ಇನ್ನು ಅವರ ಆಸ್ತಿಕರು ಶಿವಪೂಜೆ ಮಾಡದೆ DK Shivakumar ಮನೆಯಿಂದ ಹೊರಗೆ ಬರೋದಿಲ್ಲ, ಕುಂಭಮೇಳದ ದೈವಿ ಭಾವವನ್ನು ಕಾವೇರಿ ಆರತಿ ಮೂಲಕ ಮಾಡಿದವರು ಅಂತ ಮಲೆನಾಡು ರತ್ನ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ವಿನಯ್ ಗುರೂಜಿ DK Shivakumar ಪರ ಬ್ಯಾಟಿಂಗ್ ಮಾಡಿದ್ದಾರೆ.
ಇದ್ದಾಗೆ ಇವತ್ತಿದ್ದಾಗೆ ನಾಳೆ ನಾಡ್ದು ಒಂದೇ ಥರ ಏನಾರು ಇದ್ದರೆ ಅದು DK ಅವರಂತ ಅಂದ್ಕೊಳ್ತೀನಿ ನಾನು. ಆ ಜೊತೆಗೆ ಅವರಿಂದ ಕರ್ನಾಟಕಕ್ಕೆ ಇನ್ನೂ ಹೆಚ್ಚಿನ ಸೇವೆ ಆಗಲಿ. ಯಾಕಂದರೆ ನಾವೆಲ್ಲ ಅವ್ರು ಹೇಳಿದಾಗ ಇನ್ನೊಂದು DK ಶಿವಕುಮಾರನ್ ರೆಡಿ ಮಾಡಲಿಕ್ಕೆ ಈ ಮಾಸ್ಟರ್ ಪೀಸ್ ಅಂತೆಲ್ಲ ಇರುತ್ತೆ, ಮತ್ತು ರೆಡಿಮೇಡ್ ಪೀಸ್ಗಳು ಅಂತ ಇರುತ್ತೆ. ಅದನ್ನೆಲ್ಲ ರೆಡಿ ಮಾಡಲಿಕ್ಕೆ ವಾಚಲ್ಲಿ ಬ್ರ್ಯಾಂಡೆಡ್ ವಾಚಲ್ಲೇ ಬರುತ್ತೆ, ರೆಡಿ ಮಾಡಲಿಕ್ಕೆ ಮತ್ತೆಷ್ಟೋ ವರ್ಷ ಬೇಕಂತೆ. ಅವ್ರು ಹೇಳಿದ್ದು ಸತ್ಯ ಅದು. ಇನ್ನು 40 ವರ್ಷ ಕೂತು ನೀವು ಇನ್ನು ಹೊಸ ಶಿಲೆಯನ್ನು ಕೆತ್ತಿ ರೆಡಿ ಮಾಡೋ ಬದಲು ಈಗ ನಮ್ಮ ಹತ್ರ ನಮ್ಮವರಾಗಿ, ಯಾಕಂದರೆ ಅವ್ರು ಬರ್ತಾ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದರೆ ಒಂದಷ್ಟು ಅಹಂಕಾರ ಇರುತ್ತೆ. ಆ ವ್ಯಕ್ತಿ ಹತ್ರ ನಾನು ಇವತ್ತಿನ ತನಕ ನೋಡಿಲ್ಲ, ಅವ್ರ ಫ್ಯಾಮಿಲಿಲೂ ನೋಡಿಲ್ಲ, ಅವ್ರ ಮಿಸಸ್ ಹತ್ರನೂ ನೋಡಲಿಲ್ಲ. ಯಾಕೆ ನನಗೆ ಹಳೆ ಪರಿಚಯ, ಉಷಮ್ಮ ಆಗಲಿ ಅವರಾಗಲಿ. DK ಅವ್ರು ಮಾತಾಡ್ತಾ ಅವರ ವಿಷನನ್ನು ಹೇಳಿದರು ಬೆಂಗಳೂರನ್ನೇ. ಯಾಕೆ ಇಷ್ಟು ದಿನ ಕಾಲಘಟ್ಟದಲ್ಲಿ ಗ್ರೇಟ್ ಬೆಂಗಳೂರು ಕಾನ್ಸೆಪ್ಟನ್ನು ಯಾರೂ ತರಲಿಲ್ಲ. ಆ ಐಡಿಯಾ ಅವರಲ್ಲಿ ಇದೆ ಅಂದರೆ ನಾವೆಲ್ಲ ಜೊತೆಗೆ ನಿಂತಾಗ ಬೆಂಗಳೂರನ್ನು ಅವರು ಯಾವ ಮಟ್ಟಕ್ಕೆ ತಗೊಂಡು ಹೋಗ್ಬೋದು. ಯಾಕೆ ಚಿಂತನೆ ಇದ್ದವ್ರ ಕೈಲಿ ಅಧಿಕಾರ ಇದ್ದಾಗ ಜನರ ಚಿಂತೆ ದೂರ ಆಗುತ್ತೆ. ಇದೊಂದು ಲಾಜಿಕ್ ನಮ್ಮೆಲ್ಲರ ತಲೆಯಲ್ಲೂ ಇರಲಿ ಅಂತ ಹೇಳಿ ನಂದೊಂದು ಅಪೇಕ್ಷೆ.
ಇದು Asianet news network ಪ್ರಸ್ತುತಿ.